ಅವ್ರು ಮತ್ತೆ ಜೈಲು ಹೋಗ್ಲಿಕ್ಕೆ ಅವ್ರು ಒಂದು ರೀತಿ ಅವ್ರ ಫಾಲೋವರ್ಸೇ ಕಾರಣ ಅಂತ ನಮಗೊಂದು ನೋವಿದೆ. I think great ನಟನ ಫ್ಯಾಮಿಲಿ ಅನಾಥವಾಗೋದು ಯಾರಿಗೂ ಇಷ್ಟ ಇಲ್ಲ. ಪ್ರಜ್ವಲ್ ಕೇಸಲ್ಲಿ ಯಾರಾದರೂ ಅಂದ್ಕೊಂಡಿದ್ರೆ ಕನ್ವಿಕ್ಷನ್ ಆಗುತ್ತೆ ಇಷ್ಟು ಜಲ್ದಿ ಅಂತ.
ಎಲ್ಲ ಮಾಧ್ಯಮಗಳಲ್ಲೂ ಎಲ್ಲರ ಬಾಯಲ್ಲೂ ಬರ್ತಾ ಇರೋದು ದರ್ಶನ್. ದರ್ಶನ್ ಮತ್ತೆ ವಾಪಸ್ ಜೈಲಿಗೆ. ನಮಸ್ತೆ ವೀಕ್ಷಕರೇ, ಬ್ಲೂಮ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಂದೀಪ್ ಶ್ರೀನಿವಾಸ್ ಅಂತ. ವೀಕ್ಷಕರೇ, ಹುಟ್ಟು ಹೋರಾಟಗಾರ, ವಾಗ್ಮಿ, ಬಿಗ್ ಬಾಸ್ ಖ್ಯಾತಿಯ, ಅದಕ್ಕಿಂತ ಹೆಚ್ಚಿನ ಲಾಯರ್ ಜಗದೀಶ್ ಅವ್ರು ನಮ್ಮ ಜೊತೆ ಇದ್ದಾರೆ. ಒಂದಷ್ಟು ವಿಚಾರಗಳನ್ನ ಅವ್ರ ಹತ್ರ ಮಾತಾಡಬೇಕು, ಬನ್ನಿ ಮಾತಾಡಿಸ್ತಾ ಹೋಗೋಣ. ಜಗದೀಶ್ ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ. ಏ ಸೂಪರ್
ಎಸ್ ಸರ್, ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ದರ್ಶನ್ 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 ಎಲ್ಲ ಮಾಧ್ಯಮಗಳಲ್ಲೂ ಎಲ್ಲರ ಬಾಯಲ್ಲೂ ಬರ್ತಾ ಇರೋದು ದರ್ಶನ್. ದರ್ಶನ್ ಮತ್ತೆ ವಾಪಸ್ ಜೈಲಿಗೆ. ಏನು ಹೇಳ್ತೀರಾ ಸರ್?
ಸರ್, ಆಗಬಾರ್ದಾಗಿತ್ತು ಒಂದು ಆ ಕೊಲೆ ಆಗಬಾರ್ದಾಗಿತ್ತು, ಆ ಅಪರಾಧ ಅವ್ರ ಮೇಲೆ ಬರಬಾರ್ದಾಗಿತ್ತು. ಬಂದ ಮೇಲೂ ಕೂಡ I think ಸ್ವಲ್ಪ ಅವರು ನನ್ನ ನನ್ನ ತಿಳಿದ ಮಟ್ಟಿಗೆ ನಾನು ಇದು ಮಾತನ್ನು ಹೇಳ್ಬಾರ್ದು, ಅವ್ರು ಮತ್ತೆ ಜೈಲು ಹೋಗ್ಲಿಕ್ಕೆ ಅವ್ರು ಒಂದು ರೀತಿ ಅವ್ರ ಫಾಲೋವರ್ಸೇ ಕಾರಣ ಅಂತ ನಮಗೊಂದು ನೋವಿದೆ. I think ಆ ವ್ಯಕ್ತಿ ಮನೋ ಕೊಲೆ ಆರೋಪದಲ್ಲಿ ಬೇಲ್ ತೊಗೊಂಡು ಏನೋ ಈಚೆ ಕಡೆ ಬಂದಾಗ ಸ್ವಲ್ಪ ಅಟ್ಲೀಸ್ಟು ವರ್ತನೆ ಸ್ವಲ್ಪ ಬದಲಾಯಿಸ್ಕೊಂಡಿದ್ದಿದ್ರೆ ಅವರು ಬದಲಾಯಿಸ್ಕೊಬೇಕಾಯ್ತು, ಫ್ಯಾನ್ಸು ಬದಲಾಯಿಸ್ಕೊಬೇಕಾಗಿತ್ತು. ಸೊ ಎರಡರ ಪರಿಣಾಮ ಏನಾದರೂ ಮತ್ತೆ ಅವ್ರು ಹೋಗಿದ್ದಕ್ಕೆ ಕಾರಣ ಆಯಿತಾ ಅಂತ ನಮ್ಮೆಲ್ಲರಿಗೂ ಬೇಜಾರಿದೆ. ನಮಗೆ we not celebrating ಅಥವಾ ಅವ್ರು ಹೋಗಿದ್ದಕ್ಕೆ ನಮಗೇನು ಖುಷಿ ಇಲ್ಲ. ಯಾಕಂದರೆ ಒಂದು ಸಂಸಾರದಲ್ಲಿ ಆಲ್ರೆಡಿ ಒಂದು ರೇಣುಕಾಸ್ವಾಮಿ ಅವ್ರ ಸಂಸಾರ ಹಾಳಾಗೋಗಿದೆ. ಜೊತೆಯಲ್ಲಿ ಇವತ್ತು ಒಬ್ಬ I think great ನಟನ ಫ್ಯಾಮಿಲಿ ಅನಾಥವಾಗೋದು ಯಾರಿಗೂ ಇಷ್ಟ ಇಲ್ಲ. ಬಟ್ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಾಗ ನಾವು ಯಾರೂ ತೆಗೆದಾಕ್ಲಿಕ್ಕೂ ಆಗಲ್ಲ, ಹಾಗಾಗಿ ಪಾಲನೆ ಮಾಡಲೇಬೇಕಾಗತ್ತೆ.
ಸರ್, ಹಿರಿಯರು ಒಂದು ಮಾತು ಹೇಳೋರು, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಸಾವಿರ ವರ್ಷ ಆಯಸ್ಸಂತೆ ಅಂತ. ಆ ವಿಚಾರ ದರ್ಶನ್ ಅವರ ವಿಚಾರದಲ್ಲಿ ತಪ್ಪಾಯ್ತು ಅನ್ಸುತ್ತೆ ಆ ವಿಷಯ.
ಅದ ಅವರು ಬೀಸೋ ದೊಣ್ಣೆನ ತಪ್ಪಿಸ್ಕೊಳಲ್ಲ, ದೊಣ್ಣೆನೇ ಅವರೇ ಹುಡ್ಕೊಂಡು ಹೋಗ್ತಾರೆ. ಸೊ ಅದು ಸಮಸ್ಯೆ ಆಗಿರೋದು. ಸೊ ಬೀಸೋ ದೊಣ್ಣೆ ತಪ್ಪಿಸ್ಕೊಳೋದು ಹೆಂಗೆ ಅಂತಂದರೆ, ಬೇಸಿಕಲಿ ಅವ್ರಿಗೇನಾದರೂ ಅನಾಹುತ ಆಗಬೇಕಿದ್ರೆ ತಪ್ಪಿಸ್ಕೊಂಡ್ರೆ ಓಕೆ, ಅನಾಹುತಗಳು ಅವರೇ ಮಾಡ್ಕೊತಾರಲ್ಲ. ಈಗ ನೋಡಿ, ಈ ಆರಾಮಾಗಿ ವಿಜಯಲಕ್ಷ್ಮಿ ಅವ್ರ ಜೊತೆ ಆರಾಮಾಗಿ ಇದ್ಕೊಂಡು ಇರ್ಬೋದಾಗಿತ್ತು. ಇದು ಯಾರೋ ಹೆಂಗಸ್ ಮಾತು ಕೇಳಿಕೊಂಡು ಆ ಪವಿತ್ರ ಗೌಡನ ಹೆಂಗಸ್ ಒಂದು ಮಾತಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿದ್ದಕ್ಕೆ ಇಷ್ಟು ದೊಡ್ಡ ಅನಾಹುತ ಆಗಿದೆ. I mean I think it was not required. ಈ ಎಲ್ಲ ಅನಾಹುತಕ್ಕೆ ಆ ಪವಿತ್ರ ಗೌಡನೇ ಕಾರಣ ಅಂತ ಅನಿಸುತ್ತೆ. ಒಬ್ಬ ಬೆಳೆದಿರೋ ನಟನ ಹಾಳು ಹೆಂಗೆ ಮಾಡಬೇಕು ಅನ್ನೋದನ್ನು ಮೋಸ್ಟ್ಲಿ ಪವಿತ್ರ ಗೌಡದಿಂದ ನಾವೆಲ್ಲ ಕಲಿಬೇಕು ಅಂತ ಅನಿಸುತ್ತೆ.
ಒಂದು ಹೆಣ್ಣಿಂದನೇ ತೊಂದರೆಗೆ ಸಿಗಾಕೊಂಡ್ರು, ಬಟ್ ಹೆಣ್ಣಿಂದನೇ ಅವ್ರು ಪಟ್ಟಂಥ ಇದರಿಂದ ಅವರ ಹೆಂಡತಿಯಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡಿದ್ರು, ಹೊರಗೆ ಬಂದರು. ಆದರೂ ಕೂಡ ಫ್ಯಾನ್ಸಿಂದ ಮತ್ತೆ ಒಳಗೆ ಹೋಗಿದ್ದಾರೆ. ಒಂದು ಧನ್ವೀರ್ ಅವರಿಂದ ಸ್ಟಾರ್ಟ್ ಆಯಿತು ಅನ್ಸುತ್ತೆ. ಅಂದರೆ ವಾಮನ ಸಿನಿಮಾಕ್ಕೆ ಪ್ರಚಾರಕ್ಕೆ ಅಂತ ಹೊರಗೆ ಬರ್ತಾರೆ, ಅದಾದಮೇಲೆ ಇನ್ನೊಂದಿಷ್ಟು ವಿಚಾರಗಳಿಗೆ ಹೊರಗೆ ಬರ್ತಾರೆ, ಫೋಟೋಸ್ಗಳನ್ನ ಹಾಕ್ತಾರೆ, ವೀಡಿಯೋಸ್ಗಳನ್ನ ಹಾಕ್ತಾರೆ, ಅದಕ್ಕೆ ಫ್ಯಾನ್ಸ್ ಕಮೆಂಟ್ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರಥಮ್ ಅವ್ರದ್ದು ವಿಚಾರ ಆಗಿರ್ಬೋದು, ರಮ್ಯ ಅವ್ರ ಕೇಸ್ ಕೊಟ್ಟಾಗಿರೋದು, ಮೇಜರ್ ಕಾರಣ ಫ್ಯಾನ್ಸ್.
ದರ್ಶನ್ ಏನು ಅನ್ಕೊಂಡಿದ್ದಾರೆ, ನನ್ನ ಫ್ಯಾನ್ಸ್ ನನ್ನ ಗೆಲ್ಲಿಸ್ತಾರೆ ಅಂತ, ಅದು ಸುಳ್ಳು ಆಗ್ಬೋ ಆಗಿದೆಯಾ?
ಸರ್, ಈಗ ನೋಡಿ, ಏನು ಬೇಡ, ನಮ್ಮ ಕಣ್ಮುಂದೆ ಒಂದು ದೊಡ್ಡ ಎಕ್ಸಾಂಪಲ್ ಇದೆ. ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಈ ಇವರು ಯಾರೋ ನಮ್ಮ ದರ್ಶನ್ ಅವರು ಒಬ್ಬ ನಟ ಅಷ್ಟೇ, ಬೇರೆ ಏನೂ ಅಲ್ಲ. ಒಬ್ಬ ಎಂ ಪಿ ಮೊನ್ನೆ ರೇಪ್ ಕೇಸಲ್ಲಿ ಕನ್ವಿಕ್ಷನ್ ಆಗ್ಬಿಡ್ತು. ನಮ್ಮ ಕಣ್ಮುಂದೆ ಒಂಬತ್ತು ತಿಂಗಳ ಕನ್ವಿಕ್ಷನ್ ಆಯಿತು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಸರ್, ನ್ಯಾಯಾಲಯಗಳು ನೀವು ತುಂಬ ಫೇಮಸ್ ಆಗಿದ್ದರೆ, ಪವರ್ಫುಲ್ ಆಗಿದ್ದರೆ ನಿಮ್ಮ ಮೇಲೆ ಅಷ್ಟೇ ಸ್ಟ್ರಿಕ್ಟಾಗಿ I think ಟ್ರಯಲ್ಗಳು ಕಂಡಕ್ಟ್ ಮಾಡುತ್ತೆ. ಅಷ್ಟೇ ಜಲ್ದಿ ನೋಡಿ, ಇವರು ಪ I think Prajwal ಕೇಸಲ್ಲಿ ಯಾರಾದರೂ ಅಂದ್ಕೊಂಡಿದ್ರೆ ಕನ್ವಿಕ್ಷನ್ ಆಗುತ್ತೆ ಇಷ್ಟು ಜಲ್ದಿ ಅಂತ. ಸೊ ಇದರಿಂದ ನಾನು ಕಲಿಬೇಕಾದ ಬೇಜಾನಿದೆ ಸರ್. ಒಂದು ಅದೊಂದು. ಎರಡನೇದಾಗಿ ಮೊದಲಿಂದಲೂ I think ದರ್ಶನ್ ಅವರು ಫಿಲಮಲ್ಲಿ ನಡೆಯೋದು ಜೀವನ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದಾರೆ. ತಪ್ಪು, ಖಂಡಿತ ತಪ್ಪದು ಸರ್. ಫಿಲಮೇ ಬೇರೆ, ನಿಜ ಜೀವನವೇ ಬೇರೆ ಇರ್ತದೆ. ಸ್ಕೂಲೇ ಬೇರೆ ಸರ್, ನಿಜ ಜೀವನವೇ ಬೇರೆ ಇರ್ತದೆ. ಈಗ ನೋಡಿ, ಶಾಲೆಯಲ್ಲಿ ಹೇಳ್ಕೊಟ್ಟಂಥ ಮಾತುಗಳು ಎಷ್ಟೋ ವಿಚಾರ ಸಮಾಜದಲ್ಲಿ ಅದು ನಮ್ಗೆ ಅರ್ಥನೇ ಆಗಲ್ಲ, ಬಟ್ ಜೀವನ ನಮ್ಗೆ ಅರ್ಥ ಮಾಡಿಸುತ್ತೆ. ಈಗ ಯಾವ ಒಬ್ಬ ಯಾರೋ ಒಬ್ಬ ಹೆಂಗಸು ಒಂದು ಒಂದು ಕೆಟ್ಟ ಮೆಸೇಜ್ಗೆ ದರ್ಶನನ ಎತ್ಕಟ್ಟಿ ಈ ಮಟ್ಟಕ್ಕೆ ಅವನ ಲೈಫನ್ನು ಹಾಳು ಮಾಡ್ತಾಳೆ ಅಂತಂದರೆ, ಪ್ರ ಪವಿತ್ರ ಗೌಡ ನಿಜವಾಗ್ಲೂ ಇವತ್ತು ಆತ್ಮವನ್ನು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಇದು ಒಂದು ಪವಿತ್ರ ಗೌಡ ಆದರೆ ಎರಡನೇದು ಫ್ಯಾನ್ಸು. ಇವರಿಬ್ಬರಿಂದ ಪಾಪ otherwise Darshan seems to be innocent, ಒಂದು ರೀತಿಯಲ್ಲಿ ಒಂದು ಮುಗ್ಧ ವ್ಯಕ್ತಿ ಅಂತ ಅನಿಸುತ್ತೆ. ಬಟ್ ಆ ಮುಗ್ಧತೆನೇ ಇವರೆಲ್ಲ ದುರ್ಬಳಕೆ ಮಾಡ್ಕೊಂಡ್ರ. ಎಸ್ಪೆಷಲಿ ಪವಿತ್ರ ಗೌಡ ಇವತ್ತು ಹಾಳು ಮಾಡಿಟ್ಲು, ಅದ್ರ ಅದರಲ್ಲಿ ಎರಡನೇ ಮಾತೇ ಇಲ್ಲ. ವಿಜಯಲಕ್ಷ್ಮಿಯ ಜೀವನವನ್ನು ಆಕೆ ಹಾಳು ಮಾಡಿಟ್ಲು. ಏನೋ ಫ್ರೆಂಡ್ಶಿಪ್ಪು ಇರಲಿ, ಓ ಸುತ್ತಾಡಲಿ ಪತ್ತಾಡಲಿ, ಅವ್ರ ಕಷ್ಟ ಇವ್ರಿಗೆ ಹೇಳ್ಕೊಳ್ಳಿ, ಇವ್ರ ಕಷ್ಟ ಅವ್ರಿಗೆ ಹೇಳ್ಕೊಳ್ಳಿ, ಬಟ್ ಒಂದು ಮೆಸೇಜ್ಗೆ ಇಷ್ಟು ದೊಡ್ಡ ಪ್ರವೋಕನ ಮಾಡಿ ಇಷ್ಟು ದೊಡ್ಡ ಅನಾಹುತನ ಮಾಡಿಸಿ ಇಟ್ಟಿದ್ದಾಳೆ. ಆ ಅನಾಹುತದ ಪರಿಣಾಮವೇ I think ಎರಡನೇ ಬಾರಿ ದರ್ಶನ್ ಜೈಲ್ಗೆ ಹೋಗ್ತಾರೆ, ಮೂರನೇ ಬಾರಿ ಇನ್ಫ್ಯಾಕ್ಟ್ ಈ ಕೇಸಲ್ಲಿ ಎರಡನೇ ಬಾರಿ ಮತ್ತೆ ಹೋಗ್ತಾ ಇದ್ದಾರೆ ಸರ್.
ಮತ್ತೆ ಸರ್ ಮತ್ತೆ ಜೈಲಿಗೆ ಹೋದ್ರು, ಬೇಲ್ ಕ್ಯಾನ್ಸಲ್ ಆಯಿತು, ಇದು ಸಹಜ ಮಾತು ಬರ್ತಾ ಇದೆ. ಆದರೆ ಇದಾದ್ಮೇಲೆ ಏನಾಗುತ್ತೆ, ದರ್ಶನ್ ಈಗ ಸ್ಟೇಷನಿಗೆ ಹಾಜರಾಗಿದ್ದಾರೆ, ಅದಾದ್ಮೇಲೆ ಜೈಲಿಗೆ ಹೋಗ್ತಾರೆ ಅಂತ ಇದು ಕಸ್ಟಡಿ ತಗೊಂಡ
ಇಲ್ಲ, I think custody ತಗೊಂಡ್ರು ಅನ್ಕೊಂತೀನಿ, ತಗೋ ತಗೊಂಡು ಆಗಿದೆ. ಪವಿತ್ರ ಅವ್ರನ್ನ ತಗೊಂಡಿದ್ದು ನಾನು ನೋಡಿದೆ ಸರ್. ಏನಿಲ್ಲ, ಈಗ ಸಿ ಇದು ನೋಡಿ, ಈ ಸಮಯದಲ್ಲಿ ಮತ್ತೆ ಜೈಲ್ಗೆ ಹೋದರೆ ಟ್ರಯಲ್ ಕಂಪ್ಲೀಟ್ ಆಗೋವರೆಗೂ ತುಂಬ ಕಷ್ಟ ನನಗನ್ಸಿದೆ. ಈಗ ನೋಡಿದ್ರಲ್ಲ, I think ಹೋಗಿ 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 ಹಾಂ ಟ್ರಯಲ್ ಮುಗಿಯೋವರೆಗೂ ಹೋಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ಒಂದು ಪರಿಸ್ಥಿತಿನಲ್ಲಿ ಟ್ರೈ ಏನೋ ಬೇಲ್ ತೊಗೊಂಡು ಹೊರಗಡೆ ಬಂದರೆ ಈಗ ಟ್ರಯಲ್ ಶುರು ಆಗಿಬಿಟ್ಟಿದೆ case, if I am not wrong. So ಈ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿದೆ ಅಂತಂದರೆ ಸರ್ ನೀವೆಲ್ಲಿ ಹೋಗ್ತೀರಾ? ಈಗ ಹೈಕೋರ್ಟಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸುಪ್ರೀಂ ಕೋರ್ಟಲ್ಲೇ ಸುಪ್ರೀಂ ಕೋರ್ಟೇ ನಿಮ್ಮನ್ನು ಹೊರಗಡೆ ಕಳಿಸಿದ್ರೆ ಎಲ್ಲಿ ಹೋಗ್ತೀರಾ? ಸೊ ಈ ಪ್ರಶ್ನೆನ I think ಕಾನೂನಾತ್ಮಕ ಕೇಳ್ಕೊಂಡಾಗ ಅದಕ್ಕೆ ಉತ್ತರ ಇಲ್ಲ. ಅಂದರೆ ಈ ಟ್ರಯಲ್ ಕಂಪ್ಲೀಟ್ ಆಗೋವರೆಗೂ ಜೈಲಲ್ಲಿ ಇರಬೇಕಾ ಅನ್ನೋ ಅನ್ನೋ ಒಂದು ಪ್ರಶ್ನೆನೇ ಅಂತ ಅನ್ನೋ ಒಂದು ಉತ್ತರನೇ ಕಣ್ಮುಂದೆ ಕಾಣಿಸುತ್ತೆ. ಬಟ್ ಸ್ಟಿಲ್ ಅವ್ರ ಚಾನ್ಸ್ ಟ್ರೈ ಮಾಡ್ಕೊಬೋದು.
ಸರ್, ಬೇಲಿಂದ ಹೊರಗಡೆ ಬಂದಿದ್ದು ಮೆಡಿಕಲ್ ರೀಸನ್ನ ಹೇಳ್ಕೊಂಡು ಒಂದು ಕಡೆ. ಈಗ ಟ್ರಯಲ್ ಅಂತಂದರೆ ಹೆಚ್ಚು ಕಮ್ಮಿ ಒಂದು ಆರು ತಿಂಗಳು ಸಮಯ ತಗೊಳುತ್ತಾ, ಅದಾದಮೇಲೆ ಬೇರೆ ಯಾವ್ದಾರ ರೀಸನ್ ಕೊಟ್ಟು ಬೇಲಿಂದ ಬರ್ತಾರಾ?
ಅಪ್ಲೈ ಮಾಡದೆ ತೊಗೊಳ್ಬೋದು, ಬಟ್ ಸುಪ್ರೀಂ ಕೋರ್ಟೇ ಬೇಲ್ ಕ್ಯಾನ್ಸಲ್ ಮಾಡಿರೋದ್ರಿಂದ ಒನ್ಸ್ ಅಗೇನ್ ಇವ್ರು ಏನೇ ಮಾಡಬೇಕಾದ್ರು I think they have to approach the Supreme Court. ಒಂದ್ಸತಿ ಸುಪ್ರೀಂ ಕೋರ್ಟೇ ಹೊರಗಡೆ ಕಳಿಸಿದ್ಮೇಲೆ ಇನ್ನು ಯಾವ ರೀಸನ್ ಮೇಲೆ ಸುಪ್ರೀಂ ಕೋರ್ಟ್ ಹೊರಗಡೆ ಬರುತ್ತೆ I think ಪರಿಸ್ಥಿತಿನೇ ಹೇಳ್ಬೇಕು ಸರ್. ನನಗೆ ನನಗೆ ಐಡಿಯಾ ಇಲ್ಲ ಸರ್, ಐಡಿಯಾ ಇಲ್ಲ. ಎಸ್ ಎಸ್
ಒಂದು ಕಡೆ ಫ್ಯಾನ್ಸು ದರ್ಶನ್ ಒಳಗೆ ಹೋದರು, ಬೇಲಾಯಿತು, ಮತ್ತೆ ಒಳಗೆ ಹೋದರು. ಆದರೆ ವಿಜಯಲಕ್ಷ್ಮಿ ಅವರ ಪತ್ನಿ ಒಂದನೇ ದಿನದಿಂದನೂ ಅವರಿಗೆ ಆ ತೊಂದರೆ ಆದ ಒಂದನೇ ದಿನದಿಂದ ಇಲ್ಲಿವರೆಗೂ ಹೋರಾಟವನ್ನು ಮಾಡಿದರು. ಇವತ್ತು ಕೂಡ ಚೆನ್ನೈಗೆ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಕಳಿಸಿಕೊಟ್ಟಿದ್ದಾರೆ ಅನ್ನೋ ಒಂದು ಮಾತು. ಏನು ಹೇಳ್ತೀರಾ ಸರ್ ಅವರ ಬಗ್ಗೆ?
ಸರ್, ನಾವು ಯಾರು ಕೆಟ್ಟದ್ದು ಏನಕ್ಕೆ ಬಯಸೋಣ ಸರ್? ವಿಜಯಲಕ್ಷ್ಮಿ ಅವ್ರ ಲೈಫ್ ಚೆನ್ನಾಗಿರಲಿ ಅಂತ ನಾವೆಲ್ಲರೂ ಕೂಡ ಇಷ್ಟಪಡುವಂಥವ್ರು. ನಮ್ಗೆ ಪಾಪ ಹೆಣ್ಮಗಳು ಕಂಡ್ರೆ ನಮಗೂ ಕೂಡ ಬೇಜಾರಾಗುತ್ತೆ. ಬಟ್ ಮಾಡ್ಕೊಂಡಿರೋದು ಯಾರು ಸರ್? ಸರ್ ನಾವ್ಯಾರು ಅವ್ರಿಗೆ ಕೆಟ್ಟದ್ದು ಬಯಸಿಲ್ಲ, ನಾವ್ಯಾರು ಕೆಟ್ಟದ್ದು ಮಾಡಿಲ್ಲ, ಅಥವಾ ಜನ ಯಾರು ಕೆಟ್ಟದ್ದು ಮಾಡಿಲ್ಲ. ಮಾಡ್ಕೊಂಡಿರೋದೆಲ್ಲ ದರ್ಶನ್ನೇ. ಜೊತೆಯಲ್ಲಿ ಆ ಫ್ಯಾನ್ಸ್ಗಳು ಅದಕ್ಕೆ ಒಗ್ಗರಣೆ ಹಾಕಿದ್ದಾರೆ. ಈಗ ಒಂದು ಆ ಕೊಲೆ ಕೇಸ್ಗೆ ಪವಿತ್ರ ಗೌಡ ಕಾರಣ, ನೇರವಾಗಿ ಹೇಳ್ತೀನಿ, ಯಾಕಂದರೆ ಏಮನ್ನ ಆಕೆನೇನೆ. ಈಗ ಆಕೆ ಮಾಡಿದಂಥ ತಪ್ಪಿಗೆ ಆಕೆಗೆ ಬಂದಂಥ ಮೆಸೇಜ್ಗೆ ಇಗ್ನೋರ್ ಮಾಡ್ಬೋದಾಗಿತ್ತು, ಅಥವಾ ಯಾರಿಗಾದರೂ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ದಾವಣಗೆರೆಗೋ ಅಥವಾ ಅಲ್ಲಿ ಚಿತ್ರದುರ್ಗಕ್ಕೋ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟು ಎರಡು ಎರಡು ಬಿಡಿಸಿದ್ರೆ ಆಗೋಗಿತ್ತು ಸರ್, ಮುಗಿದೋಗಿತ್ತು ಕೆಲಸ. ಆ ಒಂದು ಸಣ್ಣ ಕೆಲಸವನ್ನು ಫಿಲಮ್ ರೀತಿಯಲ್ಲಿ ಅವನ್ನ ಕಿಡ್ನಾಪ್ ಮಾಡ್ಕೊಂಬಂದು ಆ ಶೆಡ್ಡೆಲ್ಲ ಹಾಕಿ ಒಡೆದು ಬಡೆದು ಕೊನೆಗೆ ಪ್ರಾಣನೇ ಹೋಗಿದೆ ಅಂತ ಪೊಲೀಸರಿಗೆ ಅರೆಸ್ಟ್ ಮಾಡಿರೋದು ನೋಡಿದ್ರೆ ಸರ್, ಒಂದು ಹೆಣ್ಣು ಒಬ್ಬ ನಾಯಕ ನಟನ ಜೀವನವನ್ನು ಹಾಳು ಮಾಡಿಬಿಟ್ಲ ಅಂತ ಬೇಸರ ಇದೆ ಸರ್.
ಸರ್, ಒಂದು ಜನ ಮಾತಾಡ್ತಾ ಇದ್ದಿದ್ದು ನನ್ನ ಕಿವಿಗೆ ಬಿತ್ತು. ದರ್ಶನ್ ಒಳಗೆ ಹೋದ್ಮೇಲೆ ನೆಕ್ಸ್ಟ್ ಏನು ಏನು ಅಸ್ತ್ರ ಉಪಯೋಗಿಸ್ತಾರೆ ಅಂತ ಅಂದರೆ, ಅವರಿಲ್ಲ ಅಂತ ಅಂದರೆ ಒಂದು ಮುನ್ನೂರು ಜನ ಊಟ ಮಾಡ್ತಾರೆ, ಅವರಿದ್ದಾಗ ಒಂದು ಮುನ್ನೂರು ಜನ ಊಟ ಮಾಡ್ತಾರೆ. ಪ್ರೊಡ್ಯೂಸರ್ ಒಂದಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರ ಮೇಲೆ, ಆ ಬಂಡವಾಳ ತಗೋಬೇಕು. ದರ್ಶನ್ ಅನ್ನೋ ಒಬ್ಬ ವ್ಯಕ್ತಿ ಹೊರಗೆ ಬಂದರೆ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಅಸ್ತ್ರವನ್ನು ಇಟ್ಕೊಂಡು ಮುಂದೆ ಹೋಗ್ತಾರೆ ಅನ್ನೋ ಜನ ಮಾತಾಡ್ತಾಯಿದ್ರು. ಇದು ನಡೆಯುತ್ತಾ ಕಾನೂನಲ್ಲಿ?
ಸರ್, ಈಗ ಎಮೋಷನ್ಸು ಕಾನೂನಾತ್ಮಕವಾಗಿ ನಡೆಯಲ್ಲ, ಸುಳ್ಳು ನಡೆಯಲ್ಲ ಸರ್. ಆ ಸುಳ್ಳಿಂದನೇ ಬೆಲ್ ಕ್ಯಾನ್ಸರ್ ಆಗಿರೋದು. ಮೆಡಿಕಲ್, ನಾನು ಮೆಡಿಕಲ್ ಮಾಡಿಸ್ಕೊಬೇಕು, ಆಪರೇಷನ್ ಮಾಡಬೇಕು, ನನಗೆ ಸ್ಪೈನ್ ಪ್ರಾಬ್ಲಮ್ ಇದೆ, ಬೆನ್ನೋವು, ನನಗೆ ಜೈಲಲ್ಲಿ ಕೂತ್ಕೊಳಕ್ಕಾಗಲ್ಲ ಅಂತ. If I am not wrong, ಈ ಅಬ್ಸರ್ವೇಷನ್ಸ್ ಮೇಲೆ, ಮೆಡಿಕಲ್ ಅಬ್ಸರ್ವೇಷನ್ಸ್ ಮೇಲೆ ಹೈಕೋರ್ಟು ಬೇಲನ್ನು ಎಕ್ಸ್ಟೆಂಡ್ ಮಾಡ್ತು. ಅದೇ ಅಬ್ಸರ್ವೇಷನ್ ಸುಳ್ಳು ಅಂತ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿ ಬೇಲ್ ಕ್ಯಾನ್ಸಲ್ ಮಾಡಿದೆ ಅಂತ ನನಗೆ ಗೊತ್ತು. ಜೊತೆಯಲ್ಲಿ ಪ್ರಥಮ್ದು ಡ್ರ್ಯಾಗರ್ ಇಟ್ಟಂಥ ಸನ್ನಿವೇಶ, ರಮ್ಯಾ ಅವರ ಮೇಲೆ I think trolling ಮಾಡಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಅಲ್ಲಿ ಎಫ್ ಐ ಆರ್ ಆಗಿ ಒಂದು ನಾಲ್ಕೈದು ಜನ ಅರೆಸ್ಟ್ ಆಗಿ ಸರ್ ಎಲ್ಲ ನಡೆದಿದೆ, ಎಲ್ಲ ನಡೆದಿದೆ. ಅದು ಬಿಟ್ಟಾಕಿ ಇವರು ಜೈಲಲ್ಲಿದ್ದಾಗ ನನ್ನ ಮನೆ ನಾನು ನಾನು ಎಸ್ ಎಸ್ ನಾನು ಕಾರಣಾಂತರಗಳಿಂದ ನನ್ನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರು ಅಂತ ನಮ್ಮ ಗನ್ಮೆನ್ನು ಫೈರ್ ಮಾಡಿದ್ದಕ್ಕೆ ನಾನು ಮೂ ತೊಂಬತ್ತೇಳು ದಿವಸ ಜೈಲಲ್ಲಿದ್ದಾಗ ನಾ ಗೊತ್ತೋ ಗೊತ್ತಿಲ್ದಿರೋನೋ ದರ್ಶನಲ್ಲಿದ್ದಂಥ ವಿಚಾರಗಳಲ್ಲಿ ಡಿಸ್ಕಸ್ ಆದಾಗ ನಮ್ಗೆ ಗೊತ್ತಾಗಿದೆ ಅಂತಂದರೆ, ಇವರುಗಳು ಅಲ್ಲಿರುವಂಥ ಅದೇ ಹ್ಯಾಬಿಚುವಲ್ಸ್ ಜೊತೆ ಸೇರಿಕೊಂಡು ಸಿ ನಾವುಗಳು ಅಲ್ಲಿ ಆರಾಮಾಗಿ ಬದಲಾವಣೆ ಹೊಂದ್ಬೋದು ಅಥವಾ ಮನ ಪರಿವರ್ತನೆ ಮಾಡ್ಕೊಳ್ಬೋದು ಅಥವಾ ಏನೂ ತಪ್ಪು ಮಾಡಿಲ್ಲ ಅಂತ ನನ್ನ ರೀತಿ ಮೆಡಿಟೇಷನ್ ಗಿಡಿಟೇಷನ್ ಮಾಡಿಕೊಂಡು ಆರಾಮಾಗಿ ಎದ್ದು ಬರ್ಬೋದು. ನಾನು ಕೂಡ ನೆಲದಲ್ಲೇ ಮಲ್ಕೊಂಡೆ. ಆಮೇಲೆ ನಮ್ಮ ಮನೆಯಿಂದ ಒಂದು ದಿವಸ ಊಟ ತಂದುಕೊಟ್ಟಿಲ್ಲ, ಒಂದು ದಿವಸ. ಇನ್ಫ್ಯಾಕ್ಟ್ ನನಗೆ ಗೊತ್ತಾಗಿದ್ದ ಮಾಹಿತಿ ಏನು ಅಂತಂದರೆ, ಅಲ್ಲಿ ಪ್ರಜ್ವಲ್ಗೆ ಪ್ರತಿದಿನ ಹನ್ನೊಂದು ಗಂಟೆಗೆ, ರಾತ್ರಿ ಸಾಯಂಕಾಲ ನಾಲ್ಕು ಗಂಟೆಗೆ ಊಟ ಬರುತ್ತೆ. ಅದೇ ಊಟದಲ್ಲಿ ದರ್ಶನ್ ಎಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ರು, ಆರಾಮಾಗಿದ್ದರು ಅಂತ ಕೇಳ್ಪಟ್ಟೆ ಸರ್. ಆ ರೀತಿ ಆರಾಮಾಗಿದ್ದಾಗ ಆರಾಮಾಗಿ ಹೊರಗಡೆ ಬೇಲ್ ತೊಗೊಂಬಂದು ಆರಾಮಾಗಿ ಇರ್ಬೋದಾಗಿತ್ತು. ಅವರೇ ಎಲ್ಲದನ್ನು ಹಾಳು ಮಾಡ್ಕೊಂಡ್ರ? ಯಾಕಂದರೆ ಇವರು ಸಿ ವಿ ನಾಗೇಶ್ ಅವರನ್ನು ನಾವು ಒಬ್ಬ ವಕೀಲರಾಗಿ ತಗೊಳ್ಬೇಕು ಅಥವಾ ವಕೀಲರಾಗಿ ತಗೊಳ್ಬೇಕು ಅಂದರೆ ನಿಮ್ಮಲ್ಲಿ ಸಾಕಷ್ಟು ಶಕ್ತಿ ಇರಬೇಕಾಗತ್ತೆ. ಸಾಮಾನ್ಯ ಜನ ಸಿ ವಿ ನಾಗೇಶ್ ಅವ್ರ ಆಫೀಸ್ ಬಾಗಿಲಿಗೂ ಹೋಗ್ಲಿಕ್ಕಾಗಲ್ಲ, ಅಲ್ಲ ಅವ್ರ ಆಫೀಸ್ ಬಾಗಿಲಿಗೂ ಹೋಗ್ಲಿಕ್ಕಾಗಲ್ಲ, ಅವ್ರು ಸಾಮಾನ್ಯ ಜನರದ ಕೇಸನ್ನು ತೊಗೊಳಲ್ಲ. So that is their profession. So ಅಂಥ ವ್ಯಕ್ತಿ ನಿಮ್ಮ ಕೇಸನ್ನು ತಗೊಂಡಿದ್ದಾರೆ ಅಂತಂದರೆ, ತಗೊಂಡು ನಿಮಗೆ ಬೇಲ್ ಕೊಡಿಸಿದ್ದಾರೆ ಅಂತಂದರೆ, ಸರ್ ಪ್ರಾಮಾಣಿಕತೆ ಅನ್ನೋದನ್ನು ನಮ್ಮ ಮುಂದೆ ಇಲ್ಲ ಅಂದರೂ ಪರವಾಗಿಲ್ಲ, ಸಮಾಜದಲ್ಲಿ ಇಲ್ಲ ಅಂದರೂ ಪರವಾಗಿಲ್ಲ, ಹೆಂಡ್ತಿಗಿಲ್ಲ ಅಂದರೂ ಪರವಾಗಿಲ್ಲ, ಕೋರ್ಟ್ ಮುಂದೆ ಪ್ರಾಮಾಣಿಕತೆ ಬೇಕು ಸರ್.
ಬೇಲ್ ಕಡಿತ ಆದಮೇಲೆ ಒಳಗೆ ಹೋಗೋರಿಗೆ ವಿ ಐ ಪಿ ಟ್ರೀಟ್ ಇರಲ್ಲ, ಅವ್ರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಲ್ಲ, ನಿಜನಾ?
ಸರ್ ಅಲ್ಲಿ ಯಾವುದು ವಿ ಐ ಪಿ ಟ್ರೀಟ್ಮೆಂಟ್ ಅಂತ ಯಾವುದೂ ಇಲ್ಲ ಸರ್. ಅಲ್ಲಿ ಇರೋದೇನು ಅಂತಂದರೆ ಒಂದು ಸೆಲ್ಗಳನ್ನು ಸಪ್ರೇಟ್ ಮಾಡಿದ್ದಾರೆ. ಸ್ವಲ್ಪ ಇನ್ಫ್ಲೂಯೆನ್ಷಿಯಲ್ ಫೆಲೋಸು ಮತ್ತು ಪೊಲಿಟಿಷಿಯನ್ಸ್ ಅವರು ಇವರು ಯಾರಿಗಾರು ತೊಂದರೆ ಆಗಿಬಿಡುತ್ತೆ ಅಂತ ಒಂದು ಸಪ್ರೇಟ್ ಬ್ರ್ಯಾಕ ಬ್ಯಾರಕನ್ನು ಮಾಡಿಟ್ಟಿದ್ದಾರೆ. ಅದನ್ನು ಒಳಗಡೆ ಜೈಲು ಒಳಗಡೆ ವಿ ಐ ಪಿ ಕೆ ಬ್ಯಾರಕ್ ಅಂತ ಕರೀತಾರೆ. ಬಟ್ ಅಲ್ಲಿ ಯಾವುದು ವಿ ಐ ಪಿ ಫೆಸಿಲಿಟಿ, ಅದು ಯಾವುದು ಹೋಟ್ಲೇನಲ್ಲ, ಅದು ಅದು ಕೂಡ ಜೈಲೇ. ಅಲ್ಲೂ ಕೂಡ ಬೆಳಗ್ಗೆ ಏಳು ಗಂಟೆಗೆ ತೆಗೆದು ರಾತ್ರಿ ಆರು ಗಂಟೆಗೆ ಬಾಗಿಲಾಕ್ತಾರೆ. ಅದರಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ, ಅದೇ ಊಟನೇ ನೀವು ತಿನ್ನಬೇಕು. ಓಕೆ, ಏನಂತಂದರೆ ಸಾಮಾನ್ಯ ಕೈದಿಗಳಿರೋ ಕಡೆ ಸ್ವಲ್ಪ ವ್ಯಕ್ತಿಗಳನ್ನು, ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳನ್ನು ಯಾರಾದರೂ ಚಾಕು ಗೀಕು ಹಾಕ್ಬಿಟ್ರೇನೋ ಅಥವಾ ತೊಂದರೆ ಮಾಡಿಬಿಟ್ರೇನೋ ಅನ್ನೋ ಒಂದೇ ಒಂದೇ ಒಂದು ಕಾರಣಕ್ಕೆ ಅವರುಗಳನ್ನು ಒಂದು ಒಂದು ಸಪ್ರೇಟ್ ಬ್ಯಾರಕ್ಸನ್ನು ಮಾಡಿದ್ದಾರೆ. ಒಂದು ನಾಲ್ಕೈದು ಬ್ಯಾರಕ್ ಇದೆ, ಅದರಲ್ಲಿ ಯಡಿಯೂರಪ್ಪನೂ ಅದೇ ಬ್ಯಾರಕಲ್ಲಿ ಇದ್ದಿದ್ದು, ನಾನು ಕೂಡ ಅದೇ ಬ್ಯಾರಕಲ್ಲಿ ಇದ್ದಿದ್ದು. ಸೊ ಸಾಮಾನ್ಯ ಅದು. ಸೊ ಅದು ವಿ ಐ ಪಿ ಟ್ರೀಟ್ಮೆಂಟ್ ಅಂತ ಎಲ್ಲೂ ಇಲ್ಲ ಅಲ್ಲಿ. ಅಲ್ಲಿ ಎಲ್ಲಿ ಚೇರ್ಗಳೇನು ಕೊಡಲ್ಲ ನಿಮಗೆ. ಚೇರ್ಗಳು ಕೊಡಬೇಕು ಅಂತಂದರೆ ಡಾಕ್ಟರ್ ರೆಫರ್ ಮಾಡಬೇಕು. ನಿಮಗೆ ಬೆಡ್ ಕೊಡಬೇಕು ಅಂದರೆ ಡಾಕ್ಟರ್ ಬರೀಬೇಕು. ನಿಮಗೆ ಹಾಲು ಸಿಗಬೇಕು ಅಂದರೆ ಡಾಕ್ಟರ್ ಬರೀಬೇಕು, ಹಾಲು ಕೊಡಿ ಈತನಿಗೆ ಕ್ಯಾಲ್ಶಿಯಂ ಕಡಿಮೆ ಇದೆ ಅಂತ ಬರೀಬೇಕಾಗತ್ತೆ. ಹಾಸಿಗೆ ಬೇಕು ಅಂತಂದರೆ ಡಾಕ್ಟರ್ ಅಡ್ವೈಸ್ ಮಾಡಿದ್ರೆ, ಡಾಕ್ಟರ್ ಅದನ್ನು ರೆಕಮೆಂಡೇಷನ್ ಮಾಡಿದ್ರೆ ಕೊಡ್ತಾರೆ sir. It's only medical, otherwise ನಿಮಗೆ ಅಲ್ಲಿ ಕೊಡೋದು ಖಾಲಿ ಬ ಏನೋ ಚಾಪೆ, ತಲ್ದಿಂಬು ಇಲ್ಲ ಅಲ್ಲಿ, ತಲ್ದಿಂಬು ಇಲ್ಲ ಅಲ್ಲಿ ನಿಮಗೆ. ನಾನು ತಲ್ದಿಂಬು ಇಲ್ದೇ ಮಲ್ಕೊಂಡಿದ್ದೆ. ನಿಮ್ಗೆ ಕೊಡೋದು ಅಲ್ಲಿ ಮಾಮೂಲಿ ಒಂದು ಸಣ್ಣದೊಂದು ರವಿಕೆ ಕೊಡ್ತಾರೆ, ಅದನ್ನು ಹಾಕೊಂಡು ಮಲ್ಕೊಳ್ಬೇಕು. ಮೈಕೈ ಎಲ್ಲ ಬ್ಲ್ಯಾಕ್ ಕಲರ್ ಆಗ್ಬಿಟ್ಟಿದೆ ನನಗೆ. ಇವತ್ತು ಕೂಡ ಈ ಬ್ಲ್ಯಾಕ್ ಕಲರ್ ಹೋಗಿಲ್ಲ. ತೊಡೆ ಇಲ್ಲಿ ನನಗೆ ಪಿರೆ ಮೇಲೆ ಮಲಗಿ ಮಲಗಿ ನನಗೆ ಬ್ಲ್ಯಾಕ್ ಕಲರ್ ಹೋಗಿಲ್ಲ. ಕಾರಣ ಯಾಕೆ ಅಂತ ಹಚ್ಚುಡ್ದಂಗೆ ಸರ್. ನೀವು ಯಾವ ಕಡೆನ ಮಲ್ಕೊಳ್ಳಿ, ನಮ್ಗೆ ಯಾವ ಕಡೆ ಈ ಕಡೆ ಪಿರೆಗಳಲ್ಲಿ ಫುಲ್ ಕಪ್ಪು ಕಲರ್ ಕಟ್ಟಿದ್ದೀನ, ಹೋಗಿಲ್ಲ ನನಗೆ. ಸೊ ಇದು ಯಾವಾಗ ಆಗುತ್ತೆ ಅಂತಂದರೆ ನೀವು ಜೈಲ್ ರೂಲ್ಸನ್ನು ಫಾಲೋ ಮಾಡಿದಾಗ. ಸೊ ನೀವು ಯಾವಾಗ ಇದೆಲ್ಲ ಕಪ್ಪು ಗಿಪ್ಪೆಲ್ಲ ಆರಾಮಾಗಿ ಚೇರು ಬೆಡ್ಡೆಲ್ಲ ಸಿಗ್ತಾ ಇದೆ ಅಂತಂದರೆ ನೀವೇನೋ ಹೊರಗಡೆ ಮಾಡ್ಕೊಂಡಿದ್ದೀರಾ, ಪಾಸಿಬಲಿ ಅದು ಜೈಲಧಿಕಾರಿಗಳು ಗೊತ್ತಿರೋದಿಲ್ಲ ಗೊತ್ತಿರೋದಿಲ್ಲ ನನಗನ್ಸಿದ ಪ್ರಕಾರ. ಓಕೆ, ಇವ್ರು ಹೇಳ್ತಾರೆ ಇಲ್ಲ ಜೈಲಧಿಕಾರಿಗಳೇ ಕೊಟ್ಟರು ಅಂತ, ಅದೆಲ್ಲ ಸುಳ್ಳು ಸರ್. ಜೈಲು ಅಂದಮೇಲೆ ಜೈಲ್ ಥರನೇ ಇದೆ. ನೀವೇನೋ ಅಕ್ರಮಗಳು ಮಾಡ್ಕೊಂಡ್ರೆ ಅದು ಜೈಲ್ ಅಥಾರಿಟಿ ಕಟ್ಟಿದ್ರೆ ನಾನು ಖಂಡಿತ ನಾನು ಅದನ್ನು ಒಪ್ಪೋದಿಲ್ಲ. ಯಾಕಂದ್ರೆ ನಾನು ಕೂಡ ಅಲ್ಲಿ ನೋಡಿದ್ದೀನಿ, ನಾನು ಒಳಗಡೆಯಿಂದ ಹೇಳ್ತಾ ಇಲ್ಲ ಈ ಮಾತನ್ನು, ಒಳಗಡೆ ನೋಡಿದ್ದೀನಿ, ಒಂದಷ್ಟು ಅಕ್ರಮಗಳು ಇರ್ಬೋದು, ಬಟ್ ಜೈಲು ಅಕ್ರಮ ಅಲ್ಲ. ಯಾಕಂದರೆ ಅಲ್ಲಿ ಬದಲಾವಣೆಗೋಸ್ಕರ ನಮ್ಮನ್ನೆಲ್ಲ ಕಳಿಸಿರೋದು.
ಸರ್, ಕೊನೆಯದಾಗಿ ದರ್ಶನ್ ಅವರ ಮುಂದಿನ ನಡೆ ಏನಾಗಿರಬಹುದು?
ಸರ್ ಏನಿಲ್ಲ, ನನಗನ್ಸಿದ ಪ್ರಕಾರ ಸರ್ ಟ್ರಯಲಿಂದ ಆ ಆರೋಪ ಮುಕ್ತರಾಗಿ ಹೊರಗಡೆ ಬರಲಿ, ಓಕೆ ಈ ಸರ್ ಹೊಸ ಜೀವನ ಮಾಡಲಿ, ಇಷ್ಟೇ ನಾನು ಹೇಳಿ ಇನ್ನೇನು ಹೇಳೋಕ್ಕಾಗತ್ತೆ ಸರ್. ಬಟ್ ಒಂದೊಂದು ನಿಜ, ಗೊತ್ತೋ ಗೊತ್ತಿಲ್ಲದ್ರೆ ನನಗೆ ಕುಮಾರ್ ಕೂಡ ಸಿಕ್ಕಿದ್ರು, ಪ್ರೊಡ್ಯೂಸರ್ ಕುಮಾರ್ ಅವರು ಯಾವುದೋ ಚೆಕ್ ಬೌನ್ಸ್ ಕೇಸಲ್ಲಿ ಹೊರಗಡೆ ಬಂದಿದ್ದರು. ಸೊ ಮಾತಾ ಮಾತಲ್ಲಿ ಹಿಂಗೆ ನಾನು ಮಾತಾಡ್ಬೇಕಾದ್ರೆ ಕುಮಾರ್ ಹತ್ರ ಕೇಳಿದೆ, ಯಾರು ಫಿಲಮ್ ಓಡುತ್ತೆ ಅಂತ. ಅವ್ರು ಹೇಳ್ತಾರೋ ದರ್ಶನ್ ಫಿಲಮ್ ಚೆನ್ನಾಗಿ ಓಡುತ್ತೆ ಅಂತ ಅವರೇ ಅಂದಿದ್ದು ನನಗೆ. ಯಾಕೆ ಅಂತ ಕೇಳಿದ್ರೆ ಒಂದಷ್ಟು ಫ್ಯಾನ್ ಬೇಸ್ ಇದೆ, ಇವತ್ತು ಇವತ್ತು ಕೂಡ ಮಿನಿಮಮ್ ಗ್ಯಾರಂಟಿ ಫಿಲಮ್ಮು ದರ್ಶನ್ ಅವ್ರದ್ದು ಅಂತಂದೆ. ಸುದೀಪ್ ಅವ್ರದ್ದು ಅಂದ್ರೆ ಸುದೀಪ್ ಓಡಲ್ಲ ಅಂತ. This is what what it. So ಅವ್ರ ಅವ್ರ ಅವ್ರದ್ದು ಅದು ಅವರ ಅವರ ಒಂದು ವೈಯಕ್ತಿಕವಾದಂಥ ಮಾತುಗಳನ್ನು ಹೇಳಿದ್ರು. ನಾನು ನಾನು ಇದ್ಕೊಂಡು ನಮ್ಮನ್ನು ಹಾಕೊಂಡು ಮಾಡಿ ಹ್ಞೂ ಸರ್ ವಿಲನ್ಗೆಲ್ಲ ಹಾಕೊಂಡು ಮಾಡ್ತೀವಿ ಅಂತಂದು ತಮಾಷೆಗಾದಂಥ ವಿಚಾರ. ಸೊ ಇಲ್ಲ ಅಂತ ಹೇಳ್ತಾ ಇಲ್ಲ, ಅವರ ನಂಬ್ಕೊಂಡು ಒಂದಷ್ಟು ಫಿಲಮ್ಗಳು ಸೈನ್ ಆಗಿದೆ. If I am not wrong ಒಂದು ನೂರ ನೂರೈವತ್ತು ಕೋಟಿ ರೂಪಾಯಿ ಫಿಲಮ್ಗಳು ಸೈನ್ ಆಗಿದೆ ಅಂತ ನಾನು ಕೇಳ್ಪಟ್ಟೆ. ಈಗ ಡೆಫಿನೆಟ್ಲಿ ಹಣ ಹಾಕಿದವ್ರಿಗೆ, ಪ್ರೊಡ್ಯೂಸರ್ಗಳಿಗೆ ಒಂದು ಆತಂಕದ ಸಮಯ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಈ ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಾತ್ಮಕವಾಗಿ ಕಾನೂನುಗಳನ್ನು ಫಾಲೋ ಮಾಡಬೇಕಾದ್ದು ನಮ್ಮ ಕೆಲಸ ಸರ್. ಹಾಗಾಗಿ ಇದನ್ನು ಪಾಲನೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಲೇಬೇಕು. ಬಟ್ ಇದಕ್ಕೆಲ್ಲ ಕಾರಣ ಟೂ ಪೀಪಲ್, ದರ್ಶನ್ ಲೈಫ್ ಹಾಳಾಗೋಕೆ ಇಬ್ಬರೇ ಕಾರಣ. ಒಂದು ಪವಿತ್ರ ಗೌಡ, ಎರಡನೇದು ಅವನ ಒಳ್ಳೆ ಫ್ಯಾನ್ಸು ಇದ್ದಾರೆ ಸರ್, ಒಳ್ಳೆ ಫ್ಯಾನ್ಸು ಇದ್ದಾರೆ. ಸರ್ ಅವ್ರಿಗೇನು ತೊಂದರೆ ಆಗ್ದಿದ್ದಂಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂಥೇಳಿ ಅಟ್ಲೀಸ್ಟ್ ಪ್ರಾರ್ಥನೆ ಮಾಡೋಂಥ ಫ್ಯಾನ್ಸು ಇದ್ದಾರೆ. ಬಟ್ ಪುಂಡಾಟಿಕೆ ಮಾಡೋ ಅಂಥ ಡ್ರ್ಯಾಗರಿಕೋ ಅಂತ ಫ್ಯಾನ್ಸ್ಗಳು ಇದ್ದಾರೆ, ರಮ್ಯನಿಗೆ ಟ್ರೋಲ್ ಮಾಡೋಂಥ ಫ್ಯಾನ್ಸು ಇದ್ದಾರೆ ಸರ್. ಎರಡೂ ತಪ್ಪಿದೆ ಸರ್.